Hi friends, good morning. Today is ನಮ್ಮನೆ ದೋಸೆ. ನಾಯಿ ಹರ್ದಂಗೆ ಹರ್ದೇನಿ. ಚಟ್ನಿ, ಕಾಯಿ ಚಟ್ನಿ. ಇದು ಚಟ್ನಿ ಕಾಣ್ತಾ ಇಲ್ಲ ನಿಮ್ಗೆ ಅನ್ಸುತ್ತೆ. ಬೆಳಗ್ಗೆ ಒಂದು 7:45, 7:30ಗೆ ಎದ್ದೆ. ಚಳಿ ಇತ್ತು, ಒಳ್ಳೆ ನಿದ್ದೆ. ಬೇಕಿಂದೊಂದು ಕಾಟ ಬಂದು ನಮ್ಮ ಜೊತೆ ಮಲಗುದು. ನನ್ನ ಮಗನ ದೂಡ ಅದು ಮಧ್ಯೆ ಬಂದು ಮಲಗಿತ್ತು. ಮನೆ ಬಂದಿದೆ ಕೆಲಸ, ತಿನ್ನು, ಉಣ್ಣು, ಕುತ್ಕ, ಸುತ್ತ ಅಷ್ಟೇ. ಕೆಲಸ ಯಾವುದು ಮಾಡಲ್ಲ. ಒಂದೆರಡು ದಿವಸ ಇದ್ದೀನಿ ಅಷ್ಟೇ. ನನ್ನ ಮಗನ ಹಿಂದ್ಗಡೆ ಸುತ್ತ ಬರೋದೆ. ಏನೋ ಸಮಾನ ಸಮಾನ ಅದ ನಮ್ಮ. This is my brother, cousin brother, ಚಿಕ್ಕಪ್ಪನ ಮಗ ಸಮತ್ ಅಂತ. ನನ್ನ ಮಗ ಹೇಳ್ದ, ನಾನು ಸರ್ವೆ ಮಾಡೇ ಮುಗಿಲ್ಲ ಇನ್ನೂ, ಇನ್ನೂ ಮಾಡ್ತಾರೆ. ಸಮ ಒಂಚೂರು ಚಟ್ನಿ ಹಾಕ. ಚೂರೇ ಸಾಕು. ಹ್ಞೂ, ಸಾಕು ಸಾಕು. ಒಂಚೂರು ಇದು ತಗೋಬಾರ ಮೊಸರು. ಇಲ್ಲಿ ನೋಡಿ, ಎಂತ ಮಾಡ್ತಿದ್ದಿ ಮಗನೇ? ಯಾರು ಇವನ್ನ? ಏ ಹೂತೀನಿ. ನಮ್ಗೆ ನೋಡಿ, ದೋಸೆ, ಕಡುಬು, ಉಪ್ಪಿಟ್ಟು ಏನೇ ಮಾಡಲಿ ಎಲ್ಲದಕ್ಕೂ ಮಜ್ಜಿಗೆ ಬೇಕು. ಚೂರು ಚೂರು ಚೂರು. ಹ್ಞೂ, ಹಾಕು. ಹಾಂ, ಸಾಕು ಸಾಕು ಸಾಕು. ಹ್ಞೂ, ತಿಂಡಿ ಆಯಿತು. ಬಚ್ಚಲ ಮನೆಗೆ ಬೆಂಕಿ ಮಾಡಿ ಬಂದಿದ್ದೀನಿ, ಅಂದರೆ ಹಾಕಿ ಬಂದಿದ್ದೀನಿ ಒಳಗಡೆಯಿಂದ. ಕೆಂಡ ತಗೊಂಡೋಗಿ ಸ್ನಾನ ಮಾಡಬೇಕು. ನೋಡಿ, ದನ ಬಿಡಿ ಕೆಂಚ ದನ ಬಿಡ್ತಾ ಇದ್ದಾರಾ? ನನ್ನ ಮಗ ಎಲ್ಲ ಕೆಲಸಕ್ಕೂ ಹೋಗ್ತೀನಂತ ದನದ ಕಾಲಡಿಗೆ ಹೋಗ್ತಾನೆ. ಯಾವತ್ತಾರು ಒಂದಿನ ಗುಚ್ಕೊ ಒದ್ದು ಸೊಡ್ಡು ಹುಡಿ ಮಾಡ್ಕೊ ಬರ್ತಾನೆ. ಈ ನಮ್ಮ ಮನೆಯ ಇದು ಆ್ಯಕ್ಚುಲಿ ಇರಲಿಲ್ಲ, ಈ ವರ್ಷ ತಗೊಂಡು ಇತ್ತು, ಗಾರೆ ಮಾಡಿರಲಿಲ್ಲ. ಗಾರೆ ಮಾಡಿ ಈ ಕಡೆ ಶೀಟೆಲ್ಲ ಹಾಕಿ ಕಬ್ಬಣ ಎಲ್ಲ ಹಾಕಿ ಫಿಟ್ ಮಾಡಿದ್ದಾರೆ. ಫಸ್ಟಿಗೆ ಮರದ ಕಂಬ ಇತ್ತು, ಶೀಟ್ ಇತ್ತು, ಮರದ ಕಂಬ ಇತ್ತು. ಈಗೆಲ್ಲ ಫುಲ್ಲು ಈ ಥರ ಮಾಡಿಸಿದ್ದಾರೆ. ಅಲ್ಲಿ ಭತ್ತ ಸರಿದಿಟ್ಟಿದ್ದಾರೆ ಹಿಂದ್ಗಡೆ. ಸ್ವಲ್ಪ ಕೆಲಸ ಮಾಡಿಸೋದಿದೆ, ಅದಾದಮೇಲೆ ಭತ್ತ ಹಿಂದ್ಗಡೆ ಪೋಷನಿಗೆ ಹೋಗುತ್ತೆ. ಹುಂಬಾಳೆ ಇಲ್ಲ ಐತಲೇ, ಹುಂಬಾಳೆ ಹುಂಬಾಳೆ ಒಣಗೋಗಲ್ಲ.
Friends, good evening. ಬೆಳಗ್ಗೆಯಿಂದ ಮಾಡಿದ್ದು ಎಂತ ಇಲ್ಲ ನೋಡಿ. ಆ ಕಡೆಯಿಂದ ಈ ಕಡೆ ಸುತ್ತ ಬಂದಿದ್ದು, ಒಂದಿಷ್ಟು ಮಾತು ಹೊಡೆದಿದ್ದು ಅಕ್ಕ ತಂಗಿ, ಊಟ ಮಾಡಿದ್ದು. ನನ್ನ ಮಗ ಮೇಲ್ಗಡೆ ಹೋಗಿದ್ದ ಅಮ್ಮನ ಜೊತೆ, ಅವ್ರ ಅಮ್ಮನ ಜೊತೆ, ಅಮ್ಮಮ್ಮನ ಜೊತೆ. ಅಲ್ಲೇ ಮಲಗಿ ಅಲ್ಲೇ ಊಟ ಮಾಡ್ಕೊ ಬಂದಿದ್ದ. ಅಂಬ ಅಂಬ ಅಂತ. ಹ್ಞೂ, ಎಂತ ಮಗನೇ, ಅಂಬ ಹೆಂಗಂತು? ಅಂಬ ಹೆಂಗಂತು? ಅಂಬಾ ಅಂತ. ಹಾಂ, ಹೆಂಗಂತು? ಹಾಂ, ಅಂಬಾ ಅಂತ. ಇವ್ ನಾನು ದನ ಕೂಗಿ ಕೂಗ್ತಾವಲ್ಲ, ಅದಕ್ಕೊಂದು ಬಾರಿ ಹೆದರ್ತಾನೆ. ಓ, ಹೌದು ಹೌದು. ಹಾಂ, ನಮ್ಮ ಚಿಕ್ಕಪ್ಪನ ಮನೆಗೆ ಹೊಳ ಸೋರಕ್ಕೆ ಬಂದಿದ್ರು ಇಬ್ಬರು. ಅವರೆಲ್ಲ ಹೊರಟ್ರು. ನಾನು ನಾನು ವಿಡಿಯೋ ಮಾಡ್ತೀನಿ ಅಂತ ಅವರಿಗೆಲ್ಲ ಟೆನ್ಷನ್ ಶುರುವಾಗಿದೆ. ನಾನು ಮಾಡ್ತಾನೆ ಇದ್ದೀನಿ. ಸಣ್ಣ ಮಾತು ಅಜ್ಜಿ ಅಣ್ಣ, ಓಯ್ ಅಜ್ಜಿ ಅಣ್ಣ ಮಗನೇ ಸಣ್ಣ. ಏನು ಮಾಡ್ತಿಲ್ಲ, ಬಸ್ಸೆ ಸೊಪ್ಪು ತಗೋ.
ನೋಡಿ ಇಲ್ಲಿ ಎಲ್ಲ.
ನಮ್ಮನೆ ಚಿಕ್ಕಪ್ಪನ ಮನೆ ಸೌರಕ್ ಬಂದಿರತ್ತ.
ಮಾಮ ಮಾಮ ತಕ್ಕ ನೀವು ತಲೆ ತುರ್ಸ್ಕೊತ ಬರ್ತಂದ್ರೆ ಬೀಳ್ತಾ ಐತಿ.
ತಾನ್ ಮಾತಾಡಲ್ಲ.
ನಾನು ಮಾತಾಡ್ತೀನಿ, ಮಾತಾಡದೆ ವಿಡಿಯೋ ಮಾಡೋಕ್ಕಾಗ್ತದೆ.
ಇದಕ್ ಹಾಕ್ತಾಳೆ ವಿಡಿಯೋ, ಇದಕ್ ಬರ್ತೈತಿ ಯೂಟ್ಯೂಬ್ ಅಲ್ಲಿ.
ಹ್ಞೂ, ಫೇಮಸ್ ಆಗ್ತೀರಾ ನೀವೆಲ್ಲ, ಫೇಮಸ್ ಫೇಮಸ್ ಆಗ್ತೀರಾ.
ಬೇಡ.
ನೋಡೋ ಕೆಲ್ಸ ಇಲ್ಲ ಅವಳಿಗೆ.
ಇಡೀ ಇಡೀ ಪ್ರಪಂಚವೇ ನೋಡುತ್ತೆ ನಿಮ್ಮನ್ನ. ಖುಷಿ ಕುಣ. ಹಾಂ, ಬಸ್ ಸೊಪ್ಪು, ಬಸ್ ಸೊಪ್ಪು ನೋಡಿ, ಎಲೆ ಎಷ್ಟೆಷ್ಟು ದೊಡ್ಡ ಇದಾವೆ. ನಿಮ್ಮ ಮಗಳು ನೋಡಕ್ಕೆ ಹೇಳಿ ಬೇಕಾದ್ರೆ ಸಿಗ್ತಾವೆ ಇವೆಲ್ಲ. ಈಗ ಹಾಗಾಗಿ ಅಂತಕ್ಕೂ ನೆಟ್ ಸಿಗಲ್ವೇ? ಫ್ರೆಂಡ್ಸ್, ಬಾಲ್ ಕಳ್ದೋಗಿದೆ ಅಂತ ಹೆಂಗೆ ಹುಡುಕ್ತಾನೆ ನೋಡಿ. ಅಯ್ಯ ದೇವ್ರೇ, ಯಾವ ಥರ ಕ್ರಿಕೆಟ್ ಆಡಿರ್ಬೇಡ, ಹಂಗೆ ಹೊಡೆದು ಸಿಗ್ತಾವನ. ಅಡಿ ಒಳಗೆ ಹೋದವ, ಮಟ್ಟು ಒಳಗೆ ಕುತ್ಕೊಂಡವು, ನಿಂಗೆಲ್ಲಿ ಕಾಣ್ತಾವ? ನಂಗೆ ಅದೇ ಕೆಲಸ ಕಣ, ನೀನು ವೀಡಿಯೋ ಮಾಡೋದು, ನೀನು ಫೇಮಸ್ ಮಾಡ್ತೀನಿ ಕಣ. ವಿರಾಟ್ ಕೊಹ್ಲಿ ನೆಕ್ಸ್ಟ್ ನೀನೇ ಬರ್ಬೇಕು ಅದಕ್ಕೆ. ನೋಡಿ ಹೆಂಗೆ ಹೊಡಿತಾನ ಮಾ ಅಣ್ಣ ಮಗನೇ. ಅಣ್ಣ ಬಾಲ್ ಕಳ್ದೋಗಿದೆ. ಹ್ಞೂ, ಅದು ಇನ್ನೊಂದು ದಿನ ಯಾವ ಥರ ಸಿಗ್ತದೆ ಬಿಡ. ನಮ್ಮ ಸೊಡ್ಡು ಹುಡಿ ಮಾಡಿಯ. ಕಾರು ಕಾರ್ ಅಣ್ಣಂದಲ್ಲ ಮಗನೇ, ನೀ ಹೊತ್ಕೊ ಬಂದಿಯಾ? ನೀನು ಕಾರ್ ತಗೊಬಂದನಾ? ಅದೊಂದು ವೀಲೇ ಇಲ್ಲ, ಅದ್ರದ್ದೊಂದು ವೀಲೇ ಇಲ್ಲ.
ಹ್ಞೂ ಫ್ರೆಂಡ್ಸ್, ಎಲ್ಲ ಊಟ ಆಗಿ ಮಲಗಿದ್ದಾರೆ. ನನ್ನ ಮಗನು ಮಲಗಿದ್ದಾನೆ, ಆವಾಗಲೇ ಮಲಗಿದ. ಓಳಲ್ಲಿ ಫೋನಲ್ಲಿ ಮಾತಾಡ್ತಿದ್ದಾಳೆ ಅವಳ ಹಸ್ಬೆಂಡ್ ಜೊತೆ. ನಾನೀಗ ಮಲಗಕ್ಕೆ ಹೋಗ್ಬೇಕು, ನನಗೂ ನಿದ್ದೆ ಬರ್ತದೆ. ಸೊ ಬೆಳಗ್ಗೆ ಸಿಗ್ತೀನಿ, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸ್ವಲ್ಪ ಗೆಸ್ಟ್ಗಳು ಬರೋದಿದ್ದಾರೆ, ತೋರಿಸ್ತೀನಿ ಆಯಿತಾ? ನಾಳೆ ಬೆಳಗ್ಗೆ, ನಾಳೆ ಬೆಳಗ್ಗೆ ಅಲ್ಲ, ನಾಳೆ ಮಧ್ಯಾಹ್ನ. ಚಲೋ, ಬಾಯ್ ಬಾಯ್.